ಇಂದಿನ ಕಾರ್ಯಕ್ರಮದ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ತುಂಬ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಡಳಿತದ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ. ಮಾನ್ಯರು ಪೂಜ್ಯ ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಇದೀಗ ಗೌರವಾನ್ವಿತ ಮುಖ್ಯ ಅತಿಥಿಗಳಿಂದ ರಾಷ್ಟ್ರ ಧ್ವಜ ಆರೋಹಣ.
ಪರೇಡ್! ರಾಷ್ಟ್ರೀಯ ವಂದನಾ ಶಸ್ತ್ರ.
ಚಲನಕ್ಕೆ ಸಿದ್ಧರಾಗಿರುವ ಪರೇಡ್ ಅನ್ನ ಪರಿವೀಕ್ಷಣೆ ಮಾಡಲಿದ್ದಾರೆ ನಮ್ಮೆಲ್ಲರ ನೆಚ್ಚಿನ ಗೌರವಾನ್ವಿತ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು.
ಅದೆಷ್ಟು ಸುಂದರವಾಗಿದೆ ಈ ಜಿಲ್ಲಾ ಕ್ರೀಡಾಂಗಣ. ಮುಖ್ಯ ಅತಿಥಿಗಳ ಪರಿವೀಕ್ಷಣೆ ನಮ್ಮ ಕಣ್ಮನಗಳಲ್ಲಿ ಉಂಟು ಮಾಡುತ್ತಿದೆ ಹಬ್ಬದ ವಾತಾವರಣ. ಪುಷ್ಪಾಲಂಕೃತ ಕಂಗೊಳಿಸುತ್ತಿದೆ ಪರಿವೀಕ್ಷಣಾ ವಾಹನ. ಮುಖ್ಯ ಅತಿಥಿಗಳೊಂದಿಗೆ ನಾವೆಲ್ಲರೂ ಕೆಲವೇ ಕ್ಷಣಗಳಲ್ಲಿ ವೀಕ್ಷಿಸೋಣ ಪಥಸಂಚಲನ.
ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗೌರವಾನ್ವಿತ ಎಲ್ಲ ಮಾನ್ಯ ಶಾಸಕ ಬಂಧು ಮಿತ್ರರನ್ನ, ಎಲ್ಲ ನಿಗಮ ಮಂಡಳಿಯ ಅಧ್ಯಕ್ಷ ಉಪಾಧ್ಯಕ್ಷರುಗಳನ್ನ ತುಂಬ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ವಿಶೇಷವಾಗಿ ಪದ್ಮಶ್ರೀ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡು ಬೆಳಗಾವಿಯ ಖ್ಯಾತಿಯನ್ನ ಮುಗಿಲೆತ್ತರಕ್ಕೇರಿಸಿರುವ ಶ್ರೀ ಪ್ರಭಾಕರ್ ಕೋರೆ ಮಾನ್ಯರನ್ನ ಕೂಡ ಜಿಲ್ಲಾಡಳಿತದ ಪರವಾಗಿ ತುಂಬ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ.
ಆಗಮಿಸಿರತಕ್ಕಂಥ ಮಹಾನಗರ ಪಾಲಿಕೆಯ ಎಲ್ಲ ನಗರ ಸೇವಕರುಗಳನ್ನ, ಪೂಜ್ಯ ಮಹಾಪೌರರು, ಉಪ ಮಹಾಪೌರರನ್ನು ಕೂಡ ಜಿಲ್ಲಾಡಳಿತದ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಹೇಳ ಮಾರಾಯ.
ಮೊದಲನೇದಾಗಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಬೆಳಗಾವಿ ಜಿಲ್ಲೆ, ಹಿಂಭಾಗದಲ್ಲಿ ಭಾರತ್ ಸೇವಾದಳ ಎಸ್ಎಲ್ವಿಕೆ ಪ್ರೌಢಶಾಲೆ ಅಗಸಗ. ಎರಡನೇದಾಗಿ ನಗರ ಸಶಸ್ತ್ರ ಮೀಸಲು ಪಡೆ ಬೆಳಗಾವಿ ನಗರ, ಹಿಂಭಾಗದಲ್ಲಿ ಕ್ಯಾಂಟೋನ್ಮೆಂಟ್ ಮರಾಠಿ ಶಾಲೆ ಬೆಳಗಾವಿ.
ಮೂರನೇದಾಗಿ ಗೃಹ ರಕ್ಷಕ ದಳ ಬೆಳಗಾವಿ, ಅವರ ಹಿಂಭಾಗದಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ರಾಮತೀರ್ಥ ನಗರ ಬೆಳಗಾವಿ.
ನಾಲ್ಕನೇದಾಗಿ ಕೆಎಸ್ಆರ್ಪಿ ಎಣ್ಣೆ ಪಡೆ ಪುರುಷ ತುಕಡಿ ಬೆಳಗಾವಿ, ಹಿಂಭಾಗದಲ್ಲಿ ಇಸ್ಲಾಮಿಯ ಆಂಗ್ಲ ಮಾಧ್ಯಮ ಶಾಲೆ ಕ್ಯಾಂಪ್ ಬೆಳಗಾವಿ.
ಐದನೆಯದಾಗಿ ಕೆಎಸ್ಆರ್ಪಿ ಎರಡನೇ ಪಡೆ ಮಹಿಳಾ ತುಕಡಿ, ಅವರ ಹಿಂಭಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ಸಾಮ್ರಾ ಬೆಳಗಾವಿ.
ಆರನೆಯದಾಗಿ ಎನ್ಡಬ್ಲ್ಯೂಕೆಆರ್ಟಿಸಿ ಬೆಳಗಾವಿ, ಹಿಂಭಾಗದಲ್ಲಿ ಸರ್ಕಾರಿ ಚಿಂತಾಮಣರಾವ್ ಪ್ರೌಢಶಾಲೆ ಶಾಪುರ್ ಬೆಳಗಾವಿ.
ಹಿಮ್ಮೇಳದ ಸಂಗೀತವನ್ನು ನೀಡುವ ಮೂಲಕ ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಿರುವ ಪೊಲೀಸ್ ಬ್ಯಾಂಡ್ ತಂಡ, ಸಿಎಆರ್, ಡಿಆರ್, ಕೆಎಸ್ಆರ್ ಕೆಎಸ್ಆರ್ಪಿ ಮತ್ತು ಕೆಎಸ್ಆರ್ಟಿಸಿ ಬ್ಯಾಂಡ್ ತಂಡ.
ಏಳನೇದಾಗಿ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತುಕಡಿ ಬೆಳಗಾವಿ, ಹಿಂಭಾಗದಲ್ಲಿ ಉರ್ದು ಸರ್ಕಾರಿ ಪ್ರೌಢಶಾಲೆ ನ್ಯೂ ಗಾಂಧಿನಗರ್ ಬೆಳಗಾವಿ.
ತದನಂತರದಲ್ಲಿ ಕರ್ನಾಟಕ ಅಬಕಾರಿ ಇಲಾಖೆಯ ಬೆಳಗಾವಿ ತುಕುಡಿ, ಅವರ ಜೊತೆಯಲ್ಲಿ ವಾಯ್ಕೆ ಕಟ್ಟಿಮನಿ ಪ್ರೌಢಶಾಲೆ ಆಜಂನಗರ್ ಬೆಳಗಾವಿ.
ಇಪ್ಪತ್ತೈದನೇ battalion N C C senior boys and girls ತುಕಡಿ, ಹಿಂಭಾಗದಲ್ಲಿ Little Scholars Academy Ramtirth Nagar Belagavi.
ಇಪ್ಪತ್ತಾರನೇ battalion N C C senior boys and girls ತುಕಡಿ, ಅವರ ಜೊತೆಯಲ್ಲಿ ಬರ್ತೆ ಸೆಂಟ್ರಲ್ ಸ್ಕೂಲ್ ಹಲ್ಗಾ ಬೆಳಗಾವಿ.
ಸೇಂಟ್ ಪಾಲ್ಸ್ ಪ್ರೌಢಶಾಲೆ ಇರ್ವಿಂಗ್ ಕ್ಯಾಂಪ್ ಬೆಳಗಾವಿ, ಹಿಂಭಾಗದಲ್ಲಿ ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಬೆಳಗಾವಿ.
ಅವರ ಜೊತೆಯಲ್ಲಿ ಸಿದ್ದರಾಮೇಶ್ವರ ಪ್ರೌಢಶಾಲೆ ನೆಹರು ನಗರ ಬೆಳಗಾವಿ ತಂಡ. ಮಾನ್ಯ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪರೇಡ್ ಪರೀಕ್ಷಣೆಯನ್ನ ಪೂರ್ಣಗೊಳಿಸಿರುವ ಮಾನ್ಯರು ಮುಖ್ಯ ವೇದಿಕೆಯತ್ತ ಮರಳಿ ಆಗಮಿಸ್ತಾ ಇದ್ದಾರೆ.
ಕುಂದಾನಗರಿಯ ಕಳೆಯನ್ನು ಹೆಚ್ಚಿಸಿದೆ ಈ ಗಣರಾಜ್ಯ ದಿನ. ಎಲ್ಲೆಡೆ ರಾರಾಜಿಸುತ್ತಿವೆ ತ್ರಿವರ್ಣ ಬಾವುಟ ತೋರಣ. ಭಾರತಾಂಬೆಗೆ ಬಲ ನೀಡಿದ ಈ ಸುದಿನ ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ ರೂಪುಗೊಂಡ ಸಂಭ್ರಮದ ಕ್ಷಣ. ಇದುವೇ ಭಾರತಾಂಬೆಯ ನವ್ಯತೆಯ ಭವ್ಯತೆಯ ಸುದಿನ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾದ ಸಂಭ್ರಮದ ದಿನ. ಪ್ರಜೆಗಳೆಲ್ಲರೂ ಪಡೆದರು ಸ್ವಾತಂತ್ರ್ಯ ಸಮಾನತೆಯ ಸಂತಸವನ್ನ. ಭಾರತವಾಯಿತು ಸರ್ವ ಜನಾಂಗದ ಶಾಂತಿಯ ತೋಟದ ನಂದನವನ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಇದು ಹೆಮ್ಮೆಯ ಕ್ಷಣ.
ಪರೇಡ್ ಪರೀಕ್ಷಣೆಯನ್ನ ಪೂರ್ಣಗೊಳಿಸಿರುವ ಗೌರವಾನ್ವಿತ ಮುಖ್ಯ ಅತಿಥಿಗಳು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿರವರು ತುಂಬು ಸಂತಸದೊಂದಿಗೆ ಪುಷ್ಪಾಲಂಕೃತ ತರದ ಜೀಪಿನಲ್ಲಿ ಮುಖ್ಯ ವೇದಿಕೆಯತ್ತ ಮರಳಿ ಆಗಮಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ನೀವೆಲ್ಲ ಕಾತರದಿಂದ ಕಾಯುತ್ತಿರುವ ಪಥಸಂಚಲನ ಆರಂಭಗೊಳ್ತಾ ಇದೆ. ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಮಾನ್ಯರವರಿಂದ ಗಣರಾಜ್ಯೋತ್ಸವ ಸಂದೇಶ.
ಎಲ್ಲರಿಗೂ ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು.
ಬೆಳಗಾವಿ ಜಿಲ್ಲೆಯ ಸಮಸ್ತ ನಾಗರಿಕರೇ, ಭಾರತ ರಾಷ್ಟ್ರವು ಗಣರಾಜ್ಯವೆಂದು ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಘೋಷಿಸಿಕೊಂಡಿತ್ತು. ಗಣರಾಜ್ಯೋತ್ಸವದ ಅಮೃತ ಗಳಿಗೆಯಲ್ಲಿ ಇಂದಿನ ಸಂಭ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ಹಿರಿಯ ಕವಿ, ಸಾಹಿತಿಗಳು, ಚಿಂತಕರು, ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರು, ಸಂಸದರು, ಜನಪ್ರತಿನಿಧಿಗಳು, ನಾಗರಿಕರು ಮತ್ತು ಮಾಧ್ಯಮ ಸ್ನೇಹಿತರಿಗೆ ಗಣರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಬೆಳಗ್ಗೆ ಮಾಸಿಕ ಎರಡು ಸಾವಿರ ಅಂತೆ ಇಪ್ಪತ್ನಾಲ್ಕು ಕಂತುಗಳನ್ನು ಐದು ಸಾವಿರದ ನಾಲ್ಕುನೂರ ಅರವತ್ತಾರು ಕೋಟಿ ಹಣವನ್ನು ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರ ನಗದು ವರ್ಗಾವಣೆ ಮೂಲಕ ಜಮಾ ಮಾಡಲಾಗಿರುತ್ತದೆ. ಗೃಹ ಜ್ಯೋತಿ ಯೋಜನೆಯಲ್ಲಿ ಬೆಳಗಾವಿ ಜಿಲ್ಲೆ ಒಟ್ಟು ಹತ್ತು ಲಕ್ಷ ಪಾಯಿಂಟ್ ಐವತ್ತೆರಡು ಲಕ್ಷ ಆರು ಫಲಾನುಭವಿಗಳಿದ್ದು, ಸದರಿ ಯೋಜನೆಯಲ್ಲಿ ಒಟ್ಟು ಹತ್ತು ಲಕ್ಷ ಇಪ್ಪತ್ತೆಂಟು ಲಕ್ಷ ಬಳಕೆದಾರರು ನೋಂದಾಯಿಸಿರುತ್ತಾರೆ. ಎಲ್ಲ ಆರು ಫಲಾನುಭವಿಗಳಿಗೆ ಗೃಹಜ್ಯೋತಿ ಯೋಜನೆಯಲ್ಲಿ ಸರಾಸರಿ ಬಳಕೆ ಆಧಾರದ ಮೇಲೆ ಮಾಸಿಕ ಎರಡು ಸಾವಿರದ ಎರಡುನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ತನ್ನು ನೀಡಲಾಗುತ್ತದೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಇಂಜಿನಿಯರಿಂಗ್ ವಿಭಾಗದಿಂದ ಇಪ್ಪತ್ತೈದು ಇಪ್ಪತ್ತು ಸಾಲಿನಲ್ಲಿ ಒಟ್ಟು ಎರಡು ನೂರ ಹನ್ನೊಂದು ಕೋಟಿ ಅನುದಾನ ಅನುಮೋದನೆಗೊಂಡಿದ್ದು, ಎಂಬತ್ತೆಂಟು ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಇದರಲ್ಲಿ ಬೆಳಗಾವಿ ಜಿಲ್ಲೆಯ ಅಥಣಿ ಐವತ್ತರಿಂದ ನೂರು ಹಾಸಿಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಮೇಲ್ದರ್ಜೆಗೆ ರಾಮದುರ್ಗ ಮತ್ತು ಸವದತ್ತಿ ತಾಲೂಕಾ ಆಸ್ಪತ್ರೆಗಳ ನಿರ್ಮಾಣಕ್ಕೆ ಅರವತ್ತ್ಮೂರು ಕೋಟಿ ಟೆಂಡರ್ ಇರುತ್ತದೆ. ಬೆಳಗಾವಿಯಲ್ಲಿ ಬೀಮ್ಸ್ ಆವರಣದಲ್ಲಿ ಕಿದ್ವಾಯಿ ಪ್ರಾದೇಶಿಕ ಕ್ಯಾನ್ಸರ್ ಕೇಂದ್ರ ನಿರ್ಮಾಣ ಕಾಮಗಾರಿ ಮೂವತ್ತೈದು ಟೆಂಡರ್ ಇರುತ್ತದೆ. ಶಕ್ತಿ ಯೋಜನೆಯಲ್ಲಿ ಬೆಳಗಾವಿ ಜಿಲ್ಲೆ ಒಟ್ಟು ಹದಿನೈದು ಬಸ್ ಘಟಕಗಳಿಂದ ಹದಿನೈದು ನೂರ ತೊಂಬತ್ತು ಬಸ್ಗಳ ಪ್ರತಿದಿನ ಕಾರ್ಯಾಚರಣೆ ಮಾಡಲಾಗುತ್ತಿದ್ದು, ಶಕ್ತಿ ಯೋಜನೆಯ ಪೂರ್ವದಲ್ಲಿ ಪ್ರತಿದಿನ ಸರಾಸರಿ ಐದು ಪಾಯಿಂಟ್ ನಲವತ್ತು ಲಕ್ಷ ಪ್ರಯಾಣಿಕರ ಪ್ರಯಾಣಿಸಿದ್ದರು. ಈ ಶಕ್ತಿ ಯೋಜನೆ ಪ್ರಾರಂಭ ಆದ ನಂತರ ಪ್ರತಿ ಸರಾಸರಿ ಒಟ್ಟು ಎಂಟು ಲಕ್ಷ ಪ್ರಯಾಣಿಕರು ಜಿಲ್ಲೆಯಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಶಕ್ತಿ ಯೋಜನೆ ಪ್ರಾರಂಭವಾದ ನಂತರ ಶಕ್ತಿ ಯೋಜನೆ ಪೂರ್ವ ಹೋಲಿಕೆ ಟೂ ಪಾಯಿಂಟ್ ಸಿಕ್ಸ್ ಫೈವ್ ಲಕ್ಷ ಪ್ರಯಾಣಿಕರ ಸಂಖ್ಯೆಯಲ್ಲಿ ಪ್ರತಿದಿನ ಹೆಚ್ಚಳವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡುವ ದೃಷ್ಟಿಯಿಂದ ಅಂತಾರಾಜ್ಯ ವೇಗದೂತ ಸಾರಿಗೆಗಳ ಅವಶ್ಯಕತೆ ಅನುಗುಣ ಅನುಸಾರ ರದ್ದುಪಡಿಸಿ ತಾಲೂಕು ಮತ್ತು ಹಳ್ಳಿ ಪ್ರದೇಶಗಳಲ್ಲಿ ಕಾರ್ಯಾಚರಣೆ ಮಾಡಲಾಗುತ್ತದೆ. ಯುವ ನಿಧಿ ಯೋಜನೆಯಲ್ಲಿ ಜಿಲ್ಲೆಯಲ್ಲಿ ನಲವತ್ತಾರು ಸಾವಿರ ಜನರು ನೋಂದಾಯಿಸಿಕೊಂಡಿದ್ದು, ಈ ಪೈಕಿ ಇಪ್ಪತ್ತಾರು ಸಾವಿರ ಜನರಿಗೆ ಡಿ ಬಿ ಟಿ ಮೂಲಕ ಎಪ್ಪತ್ತೆಂಟು ಕೋಟಿ ಮೊತ್ತದ ಹಣವನ್ನು ಪಾವತಿಸಲಾಗಿರುತ್ತದೆ. ಬಾಕಿ ಉಳಿದ ಅಭ್ಯರ್ಥಿಗಳಿಗೆ ಅರ್ಜಿಯ ಒಂದೂರ ಎಂಬತ್ತು ದಿನಗಳ ಪೂರ್ಣಗೊಂಡಿರುವುದಿಲ್ಲ ಹಾಗೂ ಭೌತಿಕ ಪರಿಶೀಲನೆಗಾಗಿ ಉಳಿದಿರುತ್ತದೆ. ಲೋಕೋಪಯೋಗಿ ಇಲಾಖೆಯಲ್ಲಿ ರಾಜ್ಯ ಹೆದ್ದಾರಿ ರಸ್ತೆಗಳ ಕಾಮಗಾರಿಗಳ ಸುಧಾರಣೆಗೆ ಅಡಿಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತು ಸಾಲಿನಲ್ಲಿ ಒಟ್ಟು ಎಂಬತ್ತು ಕಿಲೋಮೀಟರ್ ಉದ್ದದ ರಸ್ತೆಯನ್ನು ನೂರ ಅರವತ್ತೆರಡು ಕೋಟಿ ರೂಪಾಯಿ ಅನುದಾನದಲ್ಲಿ ನಲವತ್ತೊಂಬತ್ತು ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತದೆ. ಒಟ್ಟು ಮೂವತ್ತ್ಮೂರು ಪಾಯಿಂಟ್ ತೊಂಬತ್ತೆರಡು ಎಂಟು ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಜಿಲ್ಲಾ ಮತ್ತು ಇತರ ರಸ್ತೆಗಳ ಸುಧಾರಣೆಗೆ ಕಳೆದ ಎರಡು ವರ್ಷಗಳಲ್ಲಿ ಒಟ್ಟು ಎರಡು ನೂರ ಎಪ್ಪತ್ತ್ಮೂರು ಕಿಲೋಮೀಟರ್ ಉದ್ದ ರಸ್ತೆಯನ್ನು ಮೂರುನೂರ ನಲವತ್ತೈದು ಕೋಟಿ ರೂಪಾಯಿ ಅನುದಾನದಲ್ಲಿ ನೂರ ಹದಿನೈದು ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದ್ದು, ಒಟ್ಟು ಎಂಬತ್ತಾರು ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಜಿಲ್ಲಾ ಕ್ರೀಡಾಂಗಣ ಕಾಮಗಾರಿಗೆ ಹಣ ಕೂಡ ಮಂಜೂರಾಗಿ ಕಾಮಗಾರಿ ಪ್ರಗತಿಯಲ್ಲಿದೆ. ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಟ್ಟಡ ನಿರ್ಮಾಣ ಎಪ್ಪತ್ತೈದು ಕೋಟಿ ರೂಪಾಯಿಯಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಡಿ ಪಿ ಆರ್ ತಯಾರಿಸಿ ಅನುಮೋದನೆ ಪಡೆಯಲಾಗಿದ್ದು, ಶೀಘ್ರವಾಗಿ ಕೆಲಸ ಪ್ರಾರಂಭಿಸಲಾಗುವುದು. ಬೆಳಗಾವಿ ತಾಲೂಕಿನ ಉದಲಿ ಗ್ರಾಮದ ಹತ್ತಿರ ಮೂವತ್ತ ಐದು ಕೋಟಿ ವೆಚ್ಚದಲ್ಲಿ ರೈಲ್ವೆ ಮೇಲುಸೇತುವೆ ನಿರ್ಮಾಣ ಟೆಂಡರ್ ಕರೆಯಲಾಗಿದೆ. ಬೆಳಗಾವಿ ನಗರದ ವಾ ಮಹಾನಗರ ಪಾಲಿಕೆ ವತಿಯಿಂದ ಸುಮಾರು ಇಪ್ಪತ್ತೇಳು ಕೋಟಿ ರೂಪಾಯಿ ಅನುದಾನದಲ್ಲಿ ನಗರ ಎಲ್ಲ ವಾರ್ಡ್ಗಳಲ್ಲಿ ಮೂಲಭೂತ ಸೌಲಭ್ಯಗಳ ಕಲ್ಪಿಸುವ ಕಾಮಗಾರಿಗಳಿಗೆ ಟೆಂಡರ್ ಕರೆಯಲಾಗಿದೆ. ಟೆಂಡರ್ ಪ್ರಗತಿಯಲ್ಲಿದೆ. ಅಮೃತ ಯೋಜನೆ ಯೋಜನೆಯಲ್ಲಿ ಏಳು ಕೆರೆಗಳ ಪುನಶ್ಚೇತನ ಹಾಗೂ ಏಳು ಉದ್ಯಾನಗಳ ಸುಧಾರಣೆಗೆ ಒತ್ತು ನೀಡಲಾಗಿದ್ದು, ಈ ಪೈಕಿ ಕೋಟೆಕೆರೆ ಅಭಿವೃದ್ಧಿಗೆ ಹಾಗೂ ಪುನಶ್ಚೇತನ ಮಾಡುವ ಸಲುವಾಗಿ ತೊ ನೈನ್ ಒಂಬತ್ತು ಪಾಯಿಂಟ್ ಇಪ್ಪತ್ತು ಕೋಟಿ ಅಂದಾಜು ಮೊತ್ತದ ಕಾಮಗಾರಿ ಪ್ರಗತಿಯಲ್ಲಿದೆ. ರಾಷ್ಟ್ರಕವಿ ಕುವೆಂಪು ಅವರು ಕರ್ನಾಟಕವನ್ನು ಸರ್ವ ಜನಾಂಗದ ಶಾಂತಿಯ ತೋಟವೆಂದು ವ್ಯಾಖ್ಯಾನಿಸಿದ್ದಾರೆ. ಗಣತಂತ್ರ ವ್ಯವಸ್ಥೆ ಹಾಗೂ ಸಂವಿಧಾನದ ಮೂಲ ಆಶಯಗಳನ್ನಿಟ್ಟುಕೊಂಡು ಎಲ್ಲರೂ ಸಹಬಾಳ್ವೆಯಿಂದ ಬದುಕೋಣ. ಇದು ನಮ್ಮ ಗಣರಾಜ್ಯೋತ್ಸವ ಸಂದೇಶ ಆಗಿದೆ. ಮತ್ತೊಮ್ಮೆ ಎಲ್ಲರಿಗೆ ಗಣರಾಜ್ಯ ಶುಭಾಶಯಗಳನ್ನು ಕೋರಿ ಜೈ ಭಾರತ್, ಜೈ ಕರ್ನಾಟಕ ಮಾತೆ.